ಬಳಸಿದ್ದೀನಿ ನಾನು. ಸಮಯದ ಅಭಾವ, ಈಗ ಯಾರು ಕುಂತು ಕುಂತ್ರೆ ಎರಡು ಮೂರು ತಾಸು ಬೇಕಾಗುತ್ತೆ. ಅದಕ್ಕೆ ಅಷ್ಟು ಸಾಧನ ಮಾಡಿದ್ದೆ. ಈ ಸಾಧನಾದಿಂದ ಸ್ವಲ್ಪ ನಿಮ್ಗೆ ಏನು ಅನ್ನಿಸ್ತು? ಆ್ಯಕ್ಚುಲಿ ಏನು ಅನ್ನಿಸ್ತು ತ್ರಾಟಕ ಮಾಡೋದ್ರಿಂದ? ಈ ಗುರೂಜಿ ಪ್ರವಚನ ತ್ರಾಟಕದ ಬಗ್ಗೆ ಕುರಿತು ಏನು ಹೇಳಿದ್ರಲ್ಲ ಅದು, ಮತ್ತು ತ್ರಾಟಕ ಮಾಡಿದಾಗ ಏನು ಅನ್ನಿಸ್ತು ಅದ್ರ ಬಗ್ಗೆ?
ಇದು ಇದು ಒಂದು ನಮ್ಮ ಜೀವನದಾಗ ಹೊಸ ಅನುಭವ ಆಯಿತು ಗುರುಜಿ ನನಗೆ.
ಫಸ್ಟ್ ಗುರುಜಿ ಲೆಕ್ಚರ್ ಬಗ್ಗೆ ಏನು ಅನ್ನಿಸ್ತು ಇವತ್ತಿಂದು?
ಇದು ಎಲ್ಲಿ ಕೇಳಿಲ್ಲ ನಾನು, ಇವತ್ತೇ ಗುರುಜಿ ಪಾಠ ಕೇಳಿರೋದು. ಒಂದು ಅದ್ಭುತ ಶಕ್ತಿ ಇದೆ ಇದರಲ್ಲಿ ಅಂತ ಹೇಳುವಂಥ ಒಂದು ನೀವು ಹೇಳಿರೋದು ನನಗೆ ಒಂದು ನಮ್ಮ ಪುಣ್ಯ. ನಿಮ್ಮಂಥ ಗುರುಗಳ ಹತ್ರ ನಾವು ನಿಮ್ಮ ಆಶ್ರಮಕ್ಕೆ ಬಂದಿದ್ದೆ ನಮ್ಮದೊಂದು ಸೌಭಾಗ್ಯ ಅಂತ ನನಗೆ ಅನಿಸಿಕೆ. ಭಾಳ ಖುಷಿ ಆಯಿತು ಗುರುಜಿ.
ಹ್ಞೂ.
ಆಮೇಲೆ ಒಂದು ದೀಪ ಕೇಂದ್ರ ಬಿಂದುವಾಗಿ ನಮ್ಮ ಒಂದು ಮನಸ್ಸು ಕೇಂದ್ರ ಬಿಂದುವಾಗಿ ಶೇಖರಣೆ ಮಾಡುವಂಥ ಒಂದು ಶ ಅದ್ಭುತವಾದ ಒಂದು ಕಟಕವನ್ನು ಹೇಳ್ಕೊಟ್ಟಿದ್ದಕ್ಕೆ ನಿಮಗೆ ಯಾವಾಗಲೂ ಚಿರಋಣಿ.
ಸಂಜಯ್, ನಿನಗೆ ಏನು ಅನ್ನಿಸ್ತು?
ನನಗೆ ಗುರೂಜಿ, ನೀವು ಮೊದಲು ಇನ್ಸ್ಟ್ರಕ್ಷನ್ ಏನು ಕೊಟ್ರಿ, ಕಂಪ್ಲೀಟ್ ಡೀಟೇಲ್ಸ್ ಇತ್ತು. ಸೊ ನಾವು ಅದು ಪ್ರಾಕ್ಟಿಕಲಾಗಿ ಮಾಡಬೇಕಾದ್ರೆ, ಸೊ ನಿಮ್ಮದು ಏನೇನು ಹೇಳಿದ್ರಿ ಇನ್ಸ್ಟ್ರಕ್ಷನ್ನು ಎಲ್ಲ ತಲೇಲಿತ್ತು.
ಅಷ್ಟೆಲ್ಲ ಹೇಳಿದಾಗ ತ್ರಾಟಕವನ್ನು ಆಸಕ್ತಿಯಿಂದ ಮಾಡಿದ್ರಿ ನೀವು.
ಹಾಂ, ಹೌದು.
ನನ್ನ ಉದ್ದೇಶ ತ್ರಾಟಕದಲ್ಲಿ ನಿಮ್ಮ ಆಸಕ್ತಿಯನ್ನು ಹೆಚ್ಚು ಮಾಡೋದಿತ್ತು. ಅದು ಸರಿಯಾಗಿ ಭಕ್ತಿಯಿಂದ ಸಮರ್ಪಣ ಭಾವದಿಂದ ನನಗಾಗಿ.